ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಹಾಗೂ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಶುಭ ಸಂದರ್ಭದಲ್ಲಿ ಇಂದು ಅಥಣಿಯ ಐಬಿ ರಸ್ತೆಯಲ್ಲಿರುವ ಬಡಾವಣೆಯೊಂದಕ್ಕೆ ಶ್ರೀರಾಮನಗರ ಎಂದು ಶಾಸಕ ಲಕ್ಷ್ಮಣ್ ಸವದಿ ನಾಮಕರಣ ಮಾಡಿದರು. ಈ ಸಂದರ್ಭದಲ್ಲಿ ಬಡಾವಣೆಯಲ್ಲಿರುವ ನೂರಾರು ರಾಮ ಭಕ್ತರು, ಮಹಿಳೆಯರು ಪಾಲ್ಗೊಂಡು ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಿ ಭಕ್ತಿಯಿಂದ ಶ್ರೀರಾಮ್ ಜೈರಾಮ್ ಜೈರಾಮ್ ಶ್ರೀರಾಮ್ ಎಂಬ ನಾಮ ಸ್ಮರಣೆ ಮಾಡಿದ್ರು. ಈ ವೇಳೆ ವಕೀಲರಾದ ಕೆಎ ವಣಜೋಳ, ಸುಶೀಲಕುಮಾರ್ ಪತ್ತಾರ, ಡಿಬಿ ಟಂಕಣವರ, ಪುರಸಭೆ ಸದಸ್ಯರಾದ ರಾಜು ಗುಡೋಡಗಿ, ದತ್ತಾ ವಾಸ್ಟರ್, ವಿಲೀನ ರಾಜ ಯಳಮಲಿ, ಮಲ್ಲು ಹುದ್ದಾರ, ಆನಂದ ದೇಶಪಾಂಡೆ, ಕುಂದರಗಿ ವಕೀಲರು ವೆಂಕಟೇಶ ದೇಶಪಾಂಡೆ ಸೇರಿದಂತೆ ಮಹಿಳೆಯರು, ಶ್ರೀರಾಮನ ಭಕ್ತರು ಪಾಲ್ಗೊಂಡಿದ್ದರು. ವರದಿ ಧಾವಲ ಮಲ್ಲಿಕ ಝಾರೆ, AB news, Athani.
Madam, madam, ಅಲ್ಲೇ ನಿಲ್ರಿ. ನಿಲ್ರಿ, ನಿಲ್ರಿ ಮೇಡಮ್, ಹಿಡ್ಕೊಂಡು ನಿಲ್ರಿ. ಅಣ್ಣ, ಜರ ಬರ್ರಿ. ಮೇಡಮ್, ಸ್ವಲ್ಪ ಅಗಲಾಗ್ರಿ, ಅಗಲಾಗ್ರಿ ಒಂದ್ ಸ್ವಲ್ಪ. ಅಗಲಾಗ್ರಿ.